Hi hello, welcome back to my channel. ತುಂಬ ದಿವಸ ಆಯಿತು ವಿಡಿಯೋ ಹಾಕಿ, ಸ್ವಲ್ಪ ನಮ್ಮ ಅಣ್ಣನ ಮದುವೆದಲ್ಲಿ ಬ್ಯುಸಿಯಾಗಿದ್ದೆ, ಅದಕ್ಕೆ ಕುಕ್ಕಿಂಗ್ ವಿಡಿಯೋ ಹಾಕೋಕ್ಕಾಗಿಲ್ಲ. ಇವಾಗೇನು ಸ್ಪೆಷಲ್ ಅಂದರೆ ನಮ್ಮ ಅಣ್ಣನ ಮದುವೆ ವಿಡಿಯೋನೇ ನಾನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ನಮ್ಮ ನೇಪಾಲಿ ಸ್ಟೈಲ್ ಮದುವೆ ವಿಡಿಯೋನ ನಾನು ಹಾಕ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿರಿ. ಇನ್ನು ಮುಂದೆ ಒಂದಷ್ಟು ವೀಡಿಯೋನ ನೀವು ನೋಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸೊ ನಾ ಇನ್ನೂ ಐತೆ ವೀಡಿಯೋ, ರಿಸೆಪ್ಷನ್ ಐತೆ, ಮುಹೂರ್ತಮ್ ಐತೆ, ಮದುವೆ ಆದಮೇಲೆ ಹೆಣ್ಮಗು ನಮ್ಮ ಮನೆಗೆ ಬಂದಮೇಲೆ ಅವಾಗ ಏನು ಮಾಡ್ತೀವೋ ಶಾಸ್ತ್ರ ಅದೆಲ್ಲ ನಿಮಗೆ ತೋರಿಸ್ತೀನಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ನ. ಇವಾಗ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ, ಏನೇನು ನಡೀತೈತೆ ನಿಮಗೆ ಡೀಟೇಲಾಗಿ ನಾನು ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಎಲ್ಲರಿಗಿಂತ ಲಾಸ್ಟ್ ಅನ್ನದ ಮದುವೆ. ಸೊ ಇವ್ನು ನಮ್ಮ ಅಣ್ಣ, ಇವ್ನು ನಮ್ಮ ಚಿಕ್ಕಮ್ಮ. ನಮ್ಮ ಅಣ್ಣ ಇವಾಗ ಚಪ್ರದ ಪೂಜೆ ಮಾಡ್ತಾವ್ರೆ. ನಮ್ಮ ಚಿಕ್ಕಮ್ಮ ಇವಾಗ ಅದಕ್ಕೆ ಅರ್ಶಿನ ಕುಂಕುಮ ಇಕ್ಕಿ ಪೂಜೆನೂ ಮಾಡ್ತಾವ್ರೆ. ನಮ್ಮ ಚಿಕ್ಕಮ್ಮಂಗೆ ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ ನೋಡ್ರಿ. ಸೊ ನಮ್ಮ ಚಿಕ್ಕಮ್ಮಂಗೆ ತುಂಬ ಫೋಟೋ ಮತ್ತು ವೀಡಿಯೋ ಹುಚ್ಚು. ನಾನು ಮಲ್ಕೊಂಡಿದ್ರೇನು ನನ್ನ ಎಬ್ಬಿಸ್ಬಿಟ್ಟು ಬಾ ವೀಡಿಯೋ ಮಾಡಿ ಅಂದ್ಬಿಟ್ಟು ಕರ್ಕೊಂಬಂದು ನನ್ನ ವೀಡಿಯೋ ಮಾಡಿಸ್ತೈತೆ. ಆ್ಯಕ್ಚುಲಿ ನಾನು ವ್ಲಾಗ್ ಮಾಡಬೇಕಂತ ನನಗೆ ಮೈಂಡಿಗೆ ಅನಿಸಿದೇ ಇಲ್ಲ. ಬಟ್ ನಮ್ಮ ಚಿಕ್ಕಮ್ಮ ಕರ್ಕೊಂಬಂದು ವೀಡಿಯೋ ಮಾಡು, ಒಂದು ಮೆಮೊರೀಸ್ ಇರುತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡಿದ್ರು. ಅದಕ್ಕೆ ನಾನು ತುಂಬ ದಿವಸ ಆಯಿತು ವೀಡಿಯೋ ಬಿಟ್ಟು ಅಂದ್ಬಿಟ್ಟು ನಾನು ಇವಾಗ ಈ ವಿಡಿಯೋನ ಬಿಡ್ತಾಯಿದ್ದೀನಿ.
ಅರ್ಶಿನ ಕುಂಕುಮ ಇಕ್ತವ್ರೆ.
ಸೊ ಬೇಗ ಇಕ್ತಾ ಇಲ್ಲ ನಮ್ಮ ಚಿಕ್ಕಮ್ಮ, ಎಷ್ಟು ನಿಧಾನ ಮಾಡ್ತಾಯಿದ್ರೆ ಹಿಂದೆಯಿಂದ ನಮ್ಮ ಚಿಕ್ಕಪ್ಪ ಬೈತೈತೆ, ಬೇಗ ಬೇಗ ಇಕ್ಕು, ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದೆಯಾ ಅಂದ್ಬಿಟ್ಟು.
ಸೊ ಇವಾಗ
ಬರ್ತಾಯಿ ನೋಡಿ, ಇವರು ನಮ್ಮ ದೊಡ್ಡಣ್ಣ, ನಮ್ಮ ಬ್ಯಾಕ್ ಬೋನ್ ಅನ್ಬೋದು, ಎಲ್ಲರಿಗಿಂತ ದೊಡ್ಡೋರು. ಸೊ ಗೋಣಿ ಚೀಲ ಇದಾಗೈತೆ ಅಂದ್ಬಿಟ್ಟು ಇದು ಮಾಡ್ತಾವ್ರೆ ನೋಡ್ರಿ. ಇವಾಗ ನಮ್ಮ ಚಿಕ್ಕಮ್ಮ ಬಂದುಬಿಟ್ಟು ಅದಕ್ಕೆ ಹೂವು ಹಾಕಿ ಪೂಜೆ ಮಾಡುತ್ತೆ. ಇವಾಗ ನಮ್ಮ ಅಣ್ಣ ನೋಡ್ರಿ, ಅದಕ್ಕೆ ಅರ್ಶಿನ ಕುಂಕುಮ ಇಕ್ಬಿಟ್ಟು ಕಟ್ಟಬೇಕು. ನಮ್ಮ ಚಿಕ್ಕಪ್ಪನ ಹಿಂದೆಯಿಂದ ಎಷ್ಟು ಲೇಟ್ ಮಾಡ್ತೀಯ, ಬೇಗ ಬೇಗ ಕಟ್ಟನ್ಬಿಟ್ಟು ನಮ್ಮ ಚಿಕ್ಕಪ್ಪ ಹಿಂದೆಯಿಂದ ಬೈತವ್ರೆ. ಯಾಕಂದರೆ ಟೈಮ್ ಇರೋಗುತ್ತೆ, ಅದು ಒಳಗಡೆ ನಾವು ಕಟ್ಟಬೇಕು. ಸೊ ನೋಡ್ರಿ ಕಟ್ತಾವನೆ. ಸೊ ಇದನ್ನು ಕಟ್ಟಾದ್ಮೇಲೆ ಊದ್ಕಡ್ಡಿ ಇಟ್ಕೊಂಡು ಪೂಜೆ ಮಾಡ್ತಾವನೆ. ನಾವು ಬೇಡ್ಕೊ ಮನಸ್ಸಲ್ಲಿ ಮದುವೆ ಚೆನ್ನಾಗಿ ಹೋಗ್ಬೇಕು, ಚೆನ್ನಾಗಿ ಆಗಬೇಕು ಅಂತ ಬೇಡ್ಕೊ ಅಂತ.
ನಮ್ಮ ಚಿಕ್ಕಪ್ಪ
ಒಂದು ಕಡೆ ಹೆಲ್ಮೆಟ್ ಬಿಚ್ಚದಿರಾನೆ ಟೈಮ್ ಆಗೋಯ್ತು ಅಂದ್ಬಿಟ್ಟು ತೆಂಗಿನಕಾಯಿನ ಹೊಡ್ಬಿಟ್ಟು ನೋಡ್ರಿ ಹೆಂಗೆ ಇಕ್ತವ್ರು. ಅಯ್ಯೋ ನಮ್ಮ ಚಿಕ್ಕಪ್ಪಂಗೆ ಟೈಮ್ ಸೆನ್ಸ್ ಭಲೇ ಐತೆ ರೀ. ನಮ್ಮ ಚಿಕ್ಕಮ್ಮ ನಮ್ಮ ಅಣ್ಣಂಗೆ ಕೇಳ್ತೈತೆ, ತೆಂಗಿನಕಾಯಿ ಮೇಲೆ ಇಕ್ಲಾ ಕೆಳಗಡೆ ಇಕ್ಲಾ ಅನ್. ನಮ್ಮ ಅಣ್ಣ ಎಲ್ಲೋ ಒಂದು ಕಡೆ ಇಕ್ರಿ ಚಿಕ್ಕಮ್ಮ, ಬಟ್ ಬೇಗ ಮಾಡಿರಿ ಟೈಮ್ ಆಯಿತು ಅಂತ ಒಂದು ಕಡೆ ನಮ್ಮ ಅಣ್ಣ ಬೈತಾವನೆ. ಸೊ ಆಲ್ಮೋಸ್ಟ್ ಪೂಜೆ ನಡೀತೈತೆ.
ಸೊ ನಮ್ಮಣ್ಣ ಪೂಜೆ ಮಾಡ್ತಾವನೆ, ಚೆನ್ನಾಗಿ ಬೇಡ್ಕೊ ಅಂತ ನಾವು ಹಿಂದೆಯಿಂದ ಹೇಳ್ತಾ ಇದ್ದೀವಿ. ಸೊ ಬಾಳೆಹಣ್ಣಿಗೆ ಚುಚ್ತಾವನೆ ನಮ್ಮ ಅಣ್ಣ.
ಹಾಲಾಗ್ತವನೆ.
ನಾವು 3 ಸತಿ ಹಾಕು ಅಂದ್ಬಿಟ್ಟು ಹೇಳ್ತಾ ಇದ್ದೀವಿ. ಸೊ ನಮ್ಮ ಚಿಕ್ಕಮ್ಮ ನಾನು ಹಾಕ್ಲಾ ಅಂತ ಕೇಳ್ತೈತೆ.
ನಮ್ಮ
ನಾವು ಬೇಡ ಬಿಡ್ರಿ ಸಾಕು ಅಂದಿದ್ದಕ್ಕೆ ಸುಮ್ಮನೆ ಹೋಗ್ಕೊಟ್ಬಿಟ್ರು. ಸೊ ಇವಾಗ ನಮ್ಮಣ್ಣ ಮಂಗಳಾರತಿ ಮಾಡ್ತಾ ಇದ್ದಾನೆ. ಸೊ ನಮ್ಮ ಚಿಕ್ಕಮ್ಮ ಅವಾಗ ಅವಾಗ ನನ್ನ ವೀಡಿಯೋನ ನೋಡ್ತಾ ಇದ್ದೆ, ವೀಡಿಯೋ ಮಾಡ್ತಾವಳು ಇಲ್ಲೋ ಅಂದ್ಬಿಟ್ಟು. ಸೊ ಚಪ್ರದ ಪೂಜೆ ಆಗ್ತೈತೆ. ಸೊ ಫೈನಲಿ ಚಪ್ರದ ಪೂಜೆ ಆಯಿತು. ಇವಾಗಿಂದ ಮದುವೆ ಮನೆ ಅಂತ ಗೊತ್ತಾಗುತ್ತೆ, ಸಂಭ್ರಮ ಸ್ಟಾರ್ಟ್ ಆಗುತ್ತೆ.
ಸೊ
ನೋಡ್ರಿ ಚಪ್ರದ ಪೂಜೆ ಆಯಿತು. ಸೊ ನಮ್ಮ ಚಿಕ್ಕಮ್ಮ ನನ್ನೇ ನೋಡ್ತೈತೆ, ಫೋಟೋ ಹಿಡಿ ಫೋಟೋ ಹಿಡಿ ಅಂತ ಹಿಂದೆಯಿಂದ ನಮ್ಮ ಚಿಕ್ಕಪ್ಪನ ಬೈತೈತೆ. ಸೊ ಆಲ್ಮೋಸ್ಟ್ ನೋಡ್ರಿ ನಮ್ಮ ಅಣ್ಣ ಫ್ರೆಂಡ್ಸು ಚಪ್ರ ಆಲ್ಮೋಸ್ಟ್ ಆಗ್ತೈತೆ. ಸೊ ಕೆಳಗಡೆ ಇರೋದು ಕ್ಲಿನಿಕ್ಕು, ಡೆಂಟಲ್ ಕ್ಲಿನಿಕ್ಕು. ಸೊ ಅವ್ರ ಪರ್ಮಿಷನ್ ಕೇಳಿಲ್ಲ ನಾವು, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾವು ಸಿಂಪಲ್ಲಿಗೆ ಚಪ್ರಗಳು ಹಾಕ್ತಾಯಿದ್ದೀವಿ ಅಷ್ಟೇ. ಇಲ್ಲಾಂದರೆ ನಾವು ಗ್ರ್ಯಾಂಡಾಗಿ ಹಾಕ್ತಾಯಿದ್ರಿ. ಬಟ್ ಕೆಳಗಡೆ ಕ್ಲಿನಿಕಲ್ಲ ಚಪ್ರ ಹಾಕಿದ್ರೆ ಯಾರು ಕ್ಲಿನಿಕ್ಕಿಗೆ ಬರಲ್ಲ ಅಂದ್ಬಿಟ್ಟು ನೋಡಿದೆ ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮ ಅಣ್ಣ ಏನೋ ಹಾಕ್ಬಿಟ್ಟು ಹಾಡಾಡ್ತಾವ್ರೆ.
ಮನೆ ಒಳಗಡೆ ಬಂದು
ಸೊ ಅದು ಸಂಪ್ರದಾಯ ಅಂತೆ ಹಾಡಾಡೋದು. ಆ ಹಾಡು ಏನಂತನೂ ನಂಗೆ ಇವಾಗೂ ಮೀನಿಂಗ್ ಗೊತ್ತಿಲ್ಲ, ಯಾಕಂದರೆ ಅದು ನೇಪಾಳಿ ಸಾಂಗು. ಸೊ ನಂಗೆ ನೇಪಾಳಿ ಸಾಂಗ್ ಅಷ್ಟು ಮಟ್ಟಕ್ಕೂ ನಂಗೆ ಅರ್ಥ ಆಗಲ್ಲ. ಸೊ ಅವರಷ್ಟು ಅವ್ರು ಆಡ್ತಾವ್ರೆ. ನಮ್ಮಮ್ಮಂಗೆ ಆಡೋಕ್ಕೆ ಬಂದಿಲ್ಲ ಅಂದರೂ ಸುಮ್ಮನೆ ನಮ್ಮಮ್ಮ ನಮ್ಮ ಅತ್ತೆ ನೋಡಿಬಿಟ್ಟು ಆ ಹ್ಞೂ ಅಂತ ಏನೋ ಒಂದು ಎಕ್ಸ್ಪ್ರೆಷನ್ ಕೊಡ್ತಾವ್ರೆ ಅಷ್ಟೇ. ನಮ್ಮಮ್ಮಂಗೆ ಆಡೋಕ್ಕೆ ಬರಲ್ಲ. ಸೊ ಅಲ್ಲಿ ಏನೋ ಬೇಯ್ತೈತೆ, ಅದೇನಂತ ಅದ ಹೆಸರು ನನಗೆ ಗೊತ್ತಿಲ್ಲ. ಗೊತ್ತಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಅದ ಹೆಸರು ಏನಂತ. ಇಲ್ಲಿ ನಮ್ಮ ಚಿಕ್ಕಮ್ಮ ಪೂಜೆ ಮಾಡ್ತೈತೆ. ಸೊ ನಮ್ಮ ಚಿಕ್ಕಮ್ಮ ಪೂಜೆ ಮಾಡುವಾಗನೂ ನನ್ನ ಕರೀತು, ಬಾರೇ ವೀಡಿಯೋ ಮಾಡಂತ. ಸೊ ನಮ್ಮ ಚಿಕ್ಕಮ್ಮಗೋಸ್ಕರ ನಾನು ಈ ವಿಡಿಯೋ ಮಾಡಿರೋದು. ನೋಡಿರಿ, ಪ್ರತಿಯೊಂದಕ್ಕೂ ನಮ್ಮ ಚಿಕ್ಕಮ್ಮ ನಂಗೆ ವೀಡಿಯೋ ಮಾಡಿಸಿ ಮಾಡಿಸಿ ಇವಾಗ ನಾನು ವ್ಲಾಗ್ ಮಾಡೋ ಥರ ಆಯಿತು. ಸೊ ನಮ್ಮ ಚಿಕ್ಕಮ್ಮ ಪೂಜೆ ಮಾಡ್ತೈತೆ, ಎಲ್ಲರೂ ಕುತ್ಕೊಂಡವ್ರೆ. ಮದುವೆ ಗಂಡು ನೋಡಿ ಕುತ್ಕೊಂಡೈತೆ. ಸೊ ನಮ್ಮ ಚಿಕ್ಕಪ್ಪ, ನಮ್ಮ ಅತ್ತೆ, ನಮ್ಮಣ್ಣ ಪೂಜೆ ಮಾಡ್ತಾವೆ. ನಮ್ಮ ಅಣ್ಣಂಗೆ ಈಚೆ ಬಾ, ಈಚೆ ಬಂದು ಪೂಜೆ ಮಾಡು ಅಂತೈತೆ. ಅದಕ್ಕೆ ನಮ್ಮ ಅಣ್ಣ ಬಂದುಬಿಟ್ಟು ಪೂಜೆ ಮಾಡ್ತಾವನೆ. ಸೊ ಅವ್ನು ಬ್ಯಾಂಕ್ ಹತ್ರಕ್ಕೆ ಹೋಗ್ಬೇಕು, ಅವನಿಗೆ ಟೈಮ್ ಆಗೋಯಿತು. ಯಾಕಂದರೆ ಸಂಜೆ ಅವ್ನು ಎಲ್ಲಿಗೂ ಹೋಗ್ಬಾರ್ದಲ್ಲ. ಸೊ ಇವಾಗ ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಐತೆ ಅಂದ್ಬಿಟ್ಟು ಅವನು ಅರ್ಜೆಂಟ್ ಬೀಳ್ತವನೆ. ಸೊ ನಮ್ಮ ಕಡೆ ಇವರೇ ಪೂಜಾರಿ. ಸೊ ಇವರೇನೋ ಶಾಸ್ತ್ರ ಮಾಡ್ತಾವ್ರೆ. ಪೂಜಾರಿನ ನಮ್ಮ ಕಡೆ ಬಾಮನ್ ಅಂತಾರೆ. ಸೊ ಅವ್ರು ನೋಡಿ ಏನೇನೋ ಹೇಳ್ಕೊಂಡು ಪೂಜೆ ಮಾಡಿಕೊಂಡು ಇದು ಮಾಡ್ತವ್ರೆ. ನಮ್ಮ ಅಣ್ಣ ಅಲ್ಲಿ ಇಲ್ಲಿ ನೋಡ್ತಾವನೆ, ಒಬ್ಬನೇ ಇದ್ದಾನೆ ಪಾಪ. ಎಲ್ಲರೂ ಇವಾಗ ಹಾಲಲ್ಲಿ ಹೋಗಿ ಅವ್ರ ಕೆಲಸ ಅವ್ರು ಮಾಡ್ತವ್ರೆ. ನಮ್ಮ ಅಣ್ಣ ಒಬ್ಬನೇ ಬಿಟ್ಬಿಟ್ಟು ಹೋಗವ್ರೆ. ಸೊ ಅವ್ರೇನೋ ಪೂಜೆ ಮಾಡ್ತವ್ರೆ ಅದನ್ನು. ಅಲ್ಲಿ ನಮ್ಮ ಯಾರೋ ಬಂದುಬಿಟ್ಟು ನಮ್ಮ ಅಮ್ಮಂಗೆ 1 ರೂಪಾಯಿ ಕಾಯಿನ್ ಇತ್ತು, ನಮ್ಮ ಮನೆ ದೇವ್ರ ಹತ್ರ ಇಕ್ಬಿಡ್ರಿ ಅಂದ್ಬಿಟ್ಟು. ಸೊ ಅವರು ಪೂಜೆ ಮಾಡಿಬಿಟ್ಟು ಏನೋ ಮಂತ್ರ ಗಿಂತ್ರ ಏನೋ ಹೇಳ್ತವ್ರೆ, ನೋಡ್ಬೋದು ನೀವು. ಸೊ ಅಣ್ಣಗೆ ಅವರು ಬೊಟ್ಟಿಕ್ಕೊಂಡು ಇವಾಗ ನಮ್ಮ ಅಣ್ಣಂಗೆ ಇಕ್ತಾರೆ ಬೊಟ್ಟು. ಸೊ ನಮ್ಮ ಅಣ್ಣನ ವೈಟ್ ಶರ್ಟ್ ಅಲ್ಲ, ನಮ್ಮ ಅಣ್ಣಂಗೆ ಹೇಳಿದ್ದೀನಿ ನಾನು ಕೆಳಗಡೆ ಕೈ ಇಕ್ಕೋ ಅಂತ, ಅವ್ರು ಇಕ್ಕಿಲ್ಲ.
ಇವ್ರು ನೋಡ್ರಿ, ಬಟ್ಟೆ ತಗೊಂಡು ಇವಾಗ ಮೆಜರ್ಮೆಂಟ್ ಮಾಡಿಬಿಟ್ಟು ಕಟ್ ಮಾಡ್ತಾರೆ. ಸೊ ಅದು ಮೋಸ್ಟ್ಲಿ ಮದುವೆ ಗಂಡಿಗೆ ಏನೋ ಟೋಪಿ ಮಾಡ್ಸೋಕ್ಕೋಸ್ಕರ, ಇದು ನಮ್ಮದು ಸಂಪ್ರದಾಯ ಇದು. ಸೊ ಈ ಥರ ಮಾಡ್ತಾರೆ. ಇವಾಗ ನೋಡಿ, ಇದು ವೈಟ್ ಕಲರ್ದು ನಮ್ಮ ಅಣ್ಣಂಗೇನೋ ಟೋಪಿ ಮಾಡೋಕ್ಕೇನೋ ಮೆಜರ್ಮೆಂಟ್ ಇಸ್ಕೊಂಡು ಕಟ್ ಮಾಡ್ಕೊತಾರೆ. ನಮ್ಮ ಅತ್ತೆ ನೋಡ್ರಿ, ಇನ್ನೂ ಆಡಾಡೋ ಸ್ಟಾರ್ಟ್ ಮಾಡೈತೆ. ಸೊ ಈ ಥರ ಮೆಜರ್ಮೆಂಟ್ ಇಸ್ಕೊಂಡು ಕಟ್ ಮಾಡೋವಾಗ ಬಟ್ಟೆ ಆಡಾಡಬೇಕಂತೆ, ಅದು ನಮ್ಮದು ಸಂಪ್ರದಾಯ. ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸಂಪ್ರದಾಯ ಸ್ವಲ್ಪ ಕಮ್ಮಿನೇ ಮಾಡ್ತೀವಿ. ಅದೇ ನೇಪಾಳಿಗೆ ಹೋದರೆ ಸಂಪ್ರದಾಯ ಮೇಲೆ ಸಂಪ್ರದಾಯ ಎಷ್ಟು ಚೆನ್ನಾಗಿ ಮಾಡ್ತಾರೋ ಏನು ಇಲ್ಲ ಅಂದರೆ ಒಂದು 10 ದಿವಸ ಮದುವೆ ಸಂಭ್ರಮ ಬಲೆ ಇರುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಇದ್ದಿದ್ದಕ್ಕೆ ನಾವು ಅಷ್ಟು ಮಾಡಲ್ಲ, ಏನೋ ನಮ್ಗೆ ಬರೋಷ್ಟು ನಾವು ಮಾಡ್ತೀವಿ. ನೋಡಿ, ಇವಾಗ ಕಟ್ ಮಾಡ್ತವ್ರೆ. ಸೊ ಇದು ಕಟ್ ಮಾಡಿದ್ಮೇಲೆ ಕಟ್ ಮಾಡ್ತವ್ರೆ ನೋಡಿ. ನಮ್ಮ ಚಿಕ್ಕಮ್ಮ ಬಂದು ಮಧ್ಯದಲ್ಲಿ ಕುತ್ಕೊಂಡೈತೆ. ನಮ್ಮ ಚಿಕ್ಕಮ್ಮಂಗೇನು ವೀಡಿಯೋ ಮಾಡಿರೋ ಜಾಗದಲ್ಲಿ ನಮ್ಮ ಚಿಕ್ಕಮ್ಮ ಇರಬೇಕು ಅಷ್ಟೇ. ನೋಡ್ರಿ, ನೋಡ್ತೈತೆ, ನೋಡ್ಬಿಟ್ಟು ನೆಗಿತೈತೆ. ನಮ್ಮ ಚಿಕ್ಕಮ್ಮಂಗೆ ತುಂಬ ಶೋಕ್ ಐತೆ ವೀಡಿಯೋ ಮಾಡೋಕ್ಕೆ ಮತ್ತು ಫೋಟೋ ಹಿಡಿಯೋಕ್ಕೆ. ಸೊ ಹೆಂಗೆ ನೆಗಿತೈತೆ ನೋಡ್ರಿ ಸುಮ್ಮ ಸುಮ್ಮನೆನು. ಸೊ ನಮ್ಮಣ್ಣ ಏನೋ ಮಕ್ಳಿಗೇನೋ ಹೇಳ್ತಾಯಿತ್ತು, ಏನೋ ಮಾಡ್ತವ್ರೆ. ಸೊ ಈ ಬಟ್ಟೆ ಬಂದುಬಿಟ್ಟು ಮದುವೆ ಹೆಣ್ಣದು ಲಂಗ, ಸೀರೆದು ಲಂಗ ಇರುತ್ತಲ್ಲ, ಸೊ ಅದು ಮೆಜರ್ಮೆಂಟು ಕಟ್ ಮಾಡಿಬಿಟ್ಟು ಹೊಲಿಸ್ಬೇಕು. ರಿಸೆಪ್ಷನ್ ಟೈಮಲ್ಲಿ ಅವರು ನಮ್ಮದು ಬಟ್ಟೆ, ನಾವು ಕೊಡೋ ಬಟ್ಟೆ ಹಾಕೊತಾರಲ್ಲ, ಸೊ ಆ ಟೈಮಲ್ಲಿ ಇದು ಕೊಡ್ತೀವಿ, ಇದು ಹಾಕ್ಕೊಳ್ಬೇಕು. ಸೊ ನಮ್ಮ ಸಂಪ್ರದಾಯ. ನಮ್ಮ ಚಿಕ್ಕಪ್ಪ, ನಮ್ಮ ಅತ್ತೆ, ಮಕ್ಕಳು ಎಲ್ಲರೂ ಕುತ್ಕೊಂಡವ್ರೆ ನೋಡ್ರಿ. ಸೊ ಇನ್ನೂ ಯಾರೂ ನೆಂಟರು ಬಂದಿಲ್ಲ, ಬರ್ತಾವ್ರೆ. ಸೊ ನಮ್ಮ ಚಿಕ್ಕಮ್ಮ ನನ್ನ ತೋರಿಸ್ಬಿಟ್ಟು ಇಷ್ಟು ಹೈಟ್ ಇದಲ್ಲ ಅಲ್ಲ ಮದುವೆ ಹೆಣ್ಣು ಅಂತ ಹೇಳ್ತವ್ರೆ. ನಾನು ನನ್ನಷ್ಟು ಹೈಟ್ ಐತ ಅಷ್ಟೇನಾ ಅಂತ. ನಾನು ಅವನ್ನ ಯಾವಾಗೋ ನೋಡಿರೋದು, ನಾನು ನೋಡೇ ಇಲ್ಲ. ಸೊ ಇವಾಗ ಮಧ್ಯದಲ್ಲಿ ನೋಡ್ತೀನಿ, ಅವನ್ನ ಜಾಸ್ತಿ ಮಾತಾಡ್ಸಿಲ್ಲ ನಾನು, ನಮ್ಮ ಅತ್ತಿಗೆನ ಹೆಂಗಿದ್ದಾರೆ ಅಂದ್ಬಿಟ್ಟು. ಸೊ ಅವರು ನನ್ನ ಮೆಜರ್ಮೆಂಟ್ನ ಕಟ್ ಮಾಡ್ಕೊತವ್ರೆ. ಸೊ ನೋಡಿರಿ, ಇಲ್ಲಿ ಬರೋವನು ಇವ್ನು ನಮ್ಮ ದೊಡ್ಡಣ್ಣ. ಕೆಲ್ಸಕ್ಕೆ ಹೋಗೋಕ್ಕೆ ರೆಡಿ ಆಗ್ತವನೆ. ಮದುವೆ ಇದ್ರೇನು ಕೆಲ್ಸಕ್ಕೆ ಹೋಗ್ತಾನೆ ಅವನು, ಮದುವೆ ಇಲ್ಲಾಂದ್ರೂ ಕೆಲ್ಸಕ್ಕೆ ಹೋಗ್ತಾನೆ. ಅವನೇನೇ ಮಾಡಲಿ ಕೆಲಸ ಮಾತ್ರ ಮಿಸ್ ಮಾಡಲ್ಲ. ಯಾಕಂದರೆ ನಮ್ಮ ಚಿಕ್ಕಮ್ಮ ಸರಿಯಾಗಿ ಕ್ಲಾಸ್ ಇಸ್ಕೊಳುತ್ತೆ ಅಂತ ಅವ್ನಿಗೆ ಗೊತ್ತು, ಅದಕ್ಕೆ ಅವ್ನ ಕೆಲಸ ಮಾತ್ರ ಮಿಸ್ ಮಾಡಲ್ಲ. ಸೊ ಇಲ್ಲಿ ಕಟ್ ಮಾಡ್ತವ್ರೆ. ಹಾಗೆ ನಮ್ಮ ಅತ್ತೆ ಬಂದುಬಿಟ್ಟು ಬೊಟ್ಟಿಕ್ತವ್ರೆ. ಸೊ ಇದನ್ನು ನಮ್ಮ ಭಾಷೆದಲ್ಲಿ ದೈ ಚಾವಲ್ ಅಂತಾರೆ. ಅರ್ಶಿನ, ಅಕ್ಕಿ ಮತ್ತು ಸ್ವಲ್ಪ ಎಣ್ಣೆನೂ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಹಣೆಗಿಕ್ತಾರೆ ಇದನ್ನು. ಸೊ ಒಬ್ರೊಬ್ಬರೇ ಬಂದುಬಿಟ್ಟು ನಮ್ಮ ಅಣ್ಣಂಗೆ ಈ ಥರ ಹಣೆಗಿಕ್ತವ್ರೆ ನೋಡಿ. ನಮ್ಮ ಅಣ್ಣ ಕಾಲಿಗೆ ನಮಸ್ಕಾರ ಮಾಡ್ತವನೆ. ಸೊ ಅದು ಬಂದುಬಿಟ್ಟು ಅವಾಗಲೇ ಮಾಡಿದ್ರಲ್ಲ, ಸೊ ಅದು ಒಂಥರ ಸ್ವೀಟ್ ಸ್ವೀಟ್ ಇರುತ್ತೆ, ಚೆನ್ನಾಗಿರುತ್ತೆ, ಮೈದಾ ಹಿಟ್ಟಲ್ಲಿ ಮಾಡ್ತಾರೆ. ಸೊ ಅದನ್ನು ತಿನ್ನಿಸ್ತವ್ರೆ ನೋಡ್ರಿ. ಸೊ ನಮ್ಮ ಅತ್ತೆ ಅವ್ರ ಹಣೆಗೂ ಇಕ್ತವ್ರೆ. ಸೊ ನಮ್ಮ ಮನೆಗೆ ಇಕ್ಬಿಟ್ಟು ಆಮೇಲೆ ನಾವು ಬೇರೆಯವ್ರ ಹಣೆಗೆ ಇಕ್ಕಬೇಕು. ಇವಾಗ ನಮ್ಮ ಚಿಕ್ಕಮ್ಮನ ಹುಡ್ಕ್ತವ್ರೆ.
ಇವ್ರು ಬಂದ್ಬಿಟ್ಟು ನಮ್ಮ ನೇಪಾಲಲ್ಲಿರೋರು ಸಿಂಗರು ಕಟಕ್ ನೇಪಾಲಿ ಅಂತ. ಸೊ ಇವರು ಸಿಂಗರ್, ಇವರು ನಮ್ಮ ನೇಪಾಲಲ್ಲಿ ಇಲ್ಲಿ ಹೆಂಗೆ ಫೇಮಸ್ಸು ಸೋನು ನಿಗಮು ಅವರೆಲ್ಲ, ಸೊ ಇವರು ನೇಪಾಲಲ್ಲಿ ಫೇಮಸ್ಸು. ನಮ್ಮ ಚಿಕ್ಕಪ್ಪ ಸ್ಪೆಷಲಾಗಿ ಕರೆದಿರೋದು ಇವ್ರನ್ನ ಮದುವೆಗೋಸ್ಕರ. ಇವ್ರು ನಮ್ಮ ಚಿಕ್ಕಪ್ಪ, ಸೊ ನಮ್ಮ ಅತ್ತೆ, ಸೊ ಅಲ್ಲಿರೋ ನಮ್ಮಮ್ಮ. ಸೊ ಇವರೆಲ್ಲರಿಗೂ ಇಕ್ತವ್ರೆ. The great singer Katak Nepali ಅಂತ ಇವ್ರ ಹೆಸರು. ಸೊ ಇವ್ರು ನಮ್ಮ ಅತ್ತೆಗೂ ಇಕ್ತವ್ರೆ, ಆಲ್ಮೋಸ್ಟ್ ಎಲ್ಲರಿಗೂ ಇಕ್ತವ್ರೆ. ನಾನು ಏನಕ್ಕೆ ಇಕ್ಕೊಂಡಿಲ್ಲ ಅಂದರೆ ನಾನು ಸ್ನಾನ ಮಾಡಿಲ್ಲ. ಸೊ ಎದ್ದೆದ್ದಂಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಸೊ ಅದಕ್ಕೆ ನಾನು ಇಕ್ಕಿಲ್ಲ. ಸೊ ನಮ್ಮ ಚಿಕ್ಕಪ್ಪಂಗೂ ಕುಣಿಸ್ಬಿಟ್ಟು ಬೊಟ್ಟೆಲ್ಲ ಇಕ್ಕವ್ರೆ. ಸೊ ಇವರು ಇಕ್ತವ್ರೆ. ಇವ್ರು ಯಾರಂತ ನಂಗೆ.